Hello everyone, welcome back to our channel. ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone, ಹಾಗೆಯೇ ನಾನು ಅನು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೇದಾಗಿರುವಂತಹ ಈ ರೀತಿ ಬೆಡ್ಶೀಟ್ಗಳನ್ನು ಯಾವುದೇ ಕಾರಣಕ್ಕೂ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ. ಅವುಗಳಿಂದ ತುಂಬಾ ಉಪಯೋಗ ಇದೆ. ಏನು ಉಪಯೋಗ, ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ನೋಡಿ. ನೋಡಿ, ಕೆಲವೊಂದು ಸರಿ ಬೆಡ್ಶೀಟ್ಗಳು ಹಾಳಾಯಿತು ಅಂತನೋ ಅಥವಾ ತುಂಬ ಹಳೇದಾಯಿತು ಅಂತ ಹೇಳಿ ಅಥವಾ ಹೊತ್ಕೊಂಡ್ರೆ ಇದು ಬೆಚ್ಚಗಾಗಲ್ಲ ಅಂತನೋ ನಾವು ಹಾಗೇ ಇಟ್ಬಿಟ್ಟಿರ್ತೀವಿ. ಈ ರೀತಿ ಬಟ್ಟೆಗಳನ್ನೆಲ್ಲ ಬೇಡ ಅಂತ ಹೇಳಿ ಹಾಗೆ ಇಟ್ಟು ಇಟ್ಟು ಮನೆಯ ಸ್ಪೇಸನ್ನು ಕೂಡ ನಾವು ಹಾಳು ಮಾಡಿರ್ತೀವಿ. ಹೆಚ್ಚಂದರೆ ಬಿಸಾಕ್ತೀವಿ ಅಥವಾ ಹಾಗೆ ಇಡ್ತೀವಿ ಅಲ್ವಾ? ಹಾಗೆ ಇಡೋ ಬದಲು ಅಥವಾ ಬಿಸಾಕೋ ಬದಲು ನಾನು ಹೇಳ್ಕೊಡ್ತಿರುವಂತಹ ಮೆಥಡನ್ನು ನೀವು ಫಾಲೋ ಮಾಡಿದರೆ ಇದು ಯೂಸ್ ಆಗುತ್ತೆ. ಏನಪ್ಪ ಅಂದರೆ ನೋಡಿ, ಫಸ್ಟು ನಾನು ಬೆಡ್ಶೀಟನ್ನು ಇಲ್ಲಿ ನೋಡಿ ಈ ರೀತಿ ಹಾಸ್ಕೊಂಡಿದ್ದೀನಲ್ವ, ಇದನ್ನು ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಇದಾಗಿ ನಾನು ಮಡಚಿಟ್ಕೊಂಡಿದ್ದೀನಿ ಬೆಡ್ಶೀಟನ್ನು. ಫಸ್ಟು ನಾನೇನು ಮಾಡಿದ್ದೀನಿ ನೋಡಿ, ಹೀಗೆ ಮಡಚಿಟ್ಕೊಂಡು ಅದನ್ನು ನಾನು ಕಟ್ ಮಾಡ್ಕೊಳ್ತೀನಿ. ನಿಮಗೆ ಬೇಕಾದ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಸ್ಕ್ವಯರ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಬೆಡ್ಶೀಟ್ಗಳು ಹಳೇದಾಯಿತು ಅಂತ ಹೇಳಿ ನಾವು ಬಿಸಾಕ್ಬಿಡ್ತೀವಿ, ಇವುಗಳನ್ನು ಯೂಸ್ ಮಾಡ್ಕೊಳ್ಳೋದೇ ಇಲ್ಲ. ನೀವೇನಾದರೂ Anushruthi Art Zone ಚಾನಲನ್ನು ನೋಡ್ತಾ ಇದ್ದರೆ ಈ ಥರ ವಸ್ತುಗಳನ್ನು ಬಿಸಾಕೋದೇ ಇಲ್ಲ. ಇದರಿಂದ ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯಂತಹ ರೀಯೂಸ್ ಮಾಡೋದನ್ನು ನೀವು ತಿಳ್ಕೊತೀರಾ. ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೇದಾದಂತಹ ಟವಲನ್ನು ಹೇಗೆ ಯೂಸ್ ಮಾಡಬೇಕು, ಹಳೇದಾಗಿರುವಂತಹ ಬೆಡ್ಶೀಟನ್ನು ಹೇಗೆ ಯೂಸ್ ಮಾಡಬೇಕು, ನೈಟಿನ ಹೇಗೆ ಯೂಸ್ ಮಾಡಬೇಕು, ತ್ರೀ ಫೋರ್ತ್ ಆಗಲಿ ಅಥವಾ ಟೀ ಶರ್ಟ್ಸ್ಗಳಾಗಲಿ ಅಥವಾ ಶರ್ಟ್ಗಳಾಗಲಿ ಅಥವಾ ನಾನಾ ರೀತಿಯಲ್ಲಿ ನಾವು ಈಗ ಆಲ್ರೆಡಿ ಬೇರೆ ಬೇರೆ ರೀತಿಯಲ್ಲಿ ನೀವು ಹೇಗೆ ಯೂಸ್ ಮಾಡ್ಕೋಬಹುದು ಇವುಗಳನ್ನು ಅಂತ ಹೇಳಿ ವಿಡಿಯೋ ಮಾಡಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ನೋಡಿ, ನಾನಿಲ್ಲಿ ಈಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಫುಲ್ ಇದನ್ನು ಬಳಸಬಹುದು ಅಥವಾ ಮತ್ತೆ ನಾನು ಅದನ್ನು ಹಾಫನ್ನ ನೋಡಿ ಈ ರೀತಿ ಮಡಚಿಬಿಟ್ಟು ಮತ್ತೆ ಕಟ್ ಮಾಡ್ಕೊಳ್ತೀನಿ. ನನಗೆ ಇಷ್ಟೇ ಸಾಕು. ನೋಡಿ, ಈ ರೀತಿ ನೀವು ಕಟ್ ಮಾಡಿಕೊಂಡು ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ನಾವು ದಿನನಿತ್ಯ ಎಲ್ಲರ ಮನೆಯಲ್ಲೂ ಕೂಡ ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಇಲ್ಲಿ ಎರಡು ನೋಡಿ ಎರಡು ಲೇಯರ್ ಇದೆ. ಈಗ ಬೆಡ್ಶೀಟಿನ ಎರಡು ಲೇಯರ್ನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಎರಡನ್ನೂ ನೋಡಿ ಈ ಥರ ಸಮಾನಾಗಿ ಈಕ್ವಲ್ ಆಗಿ ನಾನು ಫಸ್ಟು ಇಟ್ಕೊಂಡ್ಬಿಟ್ಟು ಪೂರ್ತಿ ನಾಲ್ಕು ಕಡೆನೂ ನಾನು ಹೊಲಿಗೆನ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ಥರ ಪೂರ್ತಿ ನಾಲ್ಕು ಕಡೆಯಲ್ಲೂ ನಾನು ಹೊಲಿಗೆನ ಹಾಕ್ಕೊಂಡು ಬರ್ತೀನಿ.
ನೋಡಿ, ಈಗ ನಾನು ನಾಲ್ಕು ಕಡೆಯೂ ಹೊಲಿಗೆನ ಇದನ್ನು ಹಾಕ್ಕೊಂಡು ಬಂದಿದ್ದೀನಿ, ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನಿಮ್ಮನೇಲಿ ಏನಾದರೂ ವೇಸ್ಟ್ ಆಗಿರುವಂತಹ ಹಳೆ ಬಟ್ಟೆ ಇದ್ದರೆ ಬೇರೆದು ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಏನಾದರೂ ಕಟ್ ಮಾಡಿರುವಂತಹ ಪೀಸ್ ಇದ್ದರೆ ಅವುಗಳನ್ನೇ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಬ್ಲೌಸ್ ಪೀಸಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜಸ್ಟು ಈಗೇನು ನಾವು ಕಟ್ ಮಾಡಿಕೊಂಡು ಹೊಲ್ ಹೊಲಿಗೆ ಹಾಕ್ಕೊಂಡು ಬಂದ್ವಲ್ಲ ಬೆಡ್ಶೀಟ್ಗೆ, ಅದಕ್ಕೆ ಸೈಡಿಗೆ ನಾನು ಅಂಚಾಗಿ ಇದನ್ನು ಸ್ಟಿಚ್ ಮಾಡಲಿಕ್ಕೆ ಅಂತ ಹೇಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸೈಡಲ್ಲಿ ಇರುವಂತಹ ದಾರಗಳೆಲ್ಲ ಬಿಚ್ಕೋತಾ ಬಂದರೆ ಪೂರ್ತಿ ನಾವು ಸ್ಟಿಚ್ ಮಾಡಿರೋದೆಲ್ಲ ಹಾಳಾಗ್ಬಿಡುತ್ತೆ, ಹಾಗೆಯೇ ಬಾಳಿಕೆ ಕೂಡ ಬರೋದಿಲ್ಲ. ಆದರೆ ನೀವು ಈ ರೀತಿ ಬಟ್ಟೆನ ತೊಗೊಂಡ್ಬಿಟ್ಟು ಅದಕ್ಕೆ ಎಡ್ಜಿಗೆ ನೀವು ಸ್ಟಿಚ್ ಮಾಡಿಬಿಟ್ರೆ ಅಷ್ಟು ಸಲೀಸಾಗಿ ಯಾವುದು ಕೂಡ ಹೊಲಿಗೆ ಬಿಚ್ಚೋದಿಲ್ಲ, ಹಾಗೆಯೇ ಅವು ದಾರ ದಾರ ಎಳೆದು ಬರೋದಿಲ್ಲ. ಮಕ್ಳ ಕೈಯಲ್ಲಿ ಸಿಕ್ಕರಂತೂ ಮುಗೀತಲ್ವಾ, ದಾರ ಎಳೆದು ಬಿಟ್ಟೆ ಅದನ್ನು ಹಾಳು ಮಾಡ್ತಾರೆ. ಸೊ ನೀವೇನು ಮಾಡಬೇಕು, ಅಂಚಿಗೆ ಈ ರೀತಿ ಬಟ್ಟೆನ ನೀವು ಅಟ್ಯಾಚ್ ಮಾಡಿ ಅದನ್ನು ಸ್ಟಿಚ್ ಮಾಡಿದರೆ ತುಂಬ ದಿನದವರೆಗೂ ಕೂಡ ಬಾಳಿಕೆಯಲ್ಲಿ ಬರುತ್ತೆ. ಹಾಗೆಯೇ ನಾನಿಲ್ಲಿ ತಯಾರಿಸ್ತಿರೋದು ಒಂದು ಡೋರ್ ಮ್ಯಾಟನ್ನು. ನೋಡಿ, ಡೋರ್ ಮ್ಯಾಟ್ಗಳನ್ನು ನೀವು ಅಂಗಡೀಲಿ ತೊಗೊಳಕ್ಕೆ ಹೋದರೆ ಎಂಬತ್ತು ರೂಪಾಯಿಯಿಂದ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಈ ರೀತಿ ಎಲ್ಲ ಇರುತ್ತೆ. ಕನಿಷ್ಠ ಅಂದ್ರೂ ಐವತ್ತು ರೂಪಾಯಿ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಸೊ ನಾನೀಗ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಸ್ಟಿಚ್ ಮಾಡಿದರೆ ಹತ್ತರಿಂದ ಹದಿನೈದು ರೂಪಾಯಲ್ಲಿ ಕೆಲಸ ಮುಗಿದೋಗ್ಬಿಡುತ್ತೆ. ನೋಡಿ, ಉಳಿತಾಯ ಮಾಡುವವರು ಸಣ್ಣ ಪುಟ್ಟ ಈ ರೀತಿ ನೀವು ಮನೆಯಲ್ಲೇ ಮ್ಯಾಟ್ಗಳನ್ನು ತಯಾರಿಸ್ಕೊಂಡ್ರೆ ಆರಾಮಾಗಿ ನೀವು ಚಿಕ್ಕ ಚಿಕ್ಕದಾಗಿ ನೀವು ಉಳಿತಾಯ ಮಾಡ್ತಾ ಹೋದರೆ ದೊಡ್ಡ ಮಟ್ಟದಲ್ಲಿ ಆಮೇಲೆ ಅದು ಇರುತ್ತೆ ಅಂತ ಹೇಳಬಹುದು. ನೋಡಿ, ಹೀಗೆ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ನಾನೀಗ ನಾವೇನು ಫಸ್ಟು ಸ್ಟಿಚ್ ಮಾಡ್ಕೊಂಡು ಬಂದಿದ್ವಲ್ಲ ಈ ಬೆಡ್ಶೀಟನ್ನು, ಅದಕ್ಕೆ ನಾನು ನಾಲ್ಕು ಕಡೆಯಲ್ಲೂ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಇದನ್ನು ಸ್ಟಿಚಿಂಗ್ ಮಾಡೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ಟಿಚ್ ಮಾಡೋದೆಲ್ಲ ತೋರಿಸ್ತಾ ಇಲ್ಲ, ಜಸ್ಟ್ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಫಸ್ಟ್ ನೀವೇ ಕಟ್ ಮಾಡ್ಕೊಂಡಿರುವಂತಹ ಬೆಡ್ಶೀಟನ್ನು ತೊಗೊಂಡ್ಬಿಟ್ಟು ನಂತರ ಇದೇ ಬ್ಲೌಸ್ ಪೀಸ್ ಕಟ್ ಮಾಡ್ಕೊಂಡ್ರಲ್ವ, ಅದನ್ನು ನೋಡಿ ಹೀಗೆ ಇಡಬೇಕು. ಹೀಗೆ ಅದರ ಮೇಲೆ ಇಟ್ಬಿಟ್ಟು ಮೇಲ್ಗಡೆ ಒಂಚೂರು ಹೀಗೆ ಮಡಚಬೇಕು. ಈ ರೀತಿ ಮಡಚ್ಕೊಂಡ್ಬಿಟ್ಟು ನೋಡಿ, ಕೆಳಗಡೆ ಬ್ಲೌಸ್ ಪೀಸು ಹಾಗೆ ಮೇಲ್ಗಡೆ ಬ್ಲೌಸ್ ಪೀಸು ಪೂರ್ತಿ ಹೀಗೆ ಮಡಚಿ ಮಿಡಲ್ನಲ್ಲಿ ನೀವೇನು ಮಾಡಿ ಗುಂಡು ಪಿನ್ನಿನ ಸಹಾಯದಿಂದ ಅಲ್ಲಲ್ಲಿ ಈ ಥರ ಹಾಕ್ಕೊಂಡ್ಬಿಟ್ರೆ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದು ಒಳಗಡೆ ಇರುವಂತಹ ಬೆಡ್ಶೀಟು ಬಿಚ್ಚ ಆ ಕಡೆ ಈ ಕಡೆ ಸರಿಯೋದಿಲ್ಲ, ಆವಾಗ ನೀಟಾಗಿ ನಿಮಗೆ ಹೊಲಿಗೆ ಹಾಕಲಿಕ್ಕೆ ಅದು ಅನುಕೂಲ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಇಲ್ಲಿ ಗುಂಡು ಪಿನ್ಗಳನ್ನು ಸಿಗಿಸ್ಕೊಳ್ಳಿ ಫಸ್ಟು ಸ್ಟಿಚ್ ಮಾಡೋಕ್ಕೂ ಮುಂಚೆ, ನಂತರ ನೀವು ಅದನ್ನು ಸ್ಟಿಚ್ ಮಾಡಿ.
ನೋಡಿ, ಈ ರೀತಿ ನಾನು ಗುಂಡು ಪಿನ್ನನ್ನು ಹಾಕ್ಕೊಂಡ್ಬಿಟ್ಟು ನಾಲ್ಕು ಬದಿಯಲ್ಲೂ ಹೀಗೆ ಹಾಕ್ಕೊತೀನಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ತೋರಿಸ್ಕೊಡೋ ರೀತಿಯಲ್ಲೇ ನೀವು ಪೂರ್ತಿ ನೀಟಾಗಿ ಎಡ್ಜಿಗೆ ಮಾತ್ರ ಸ್ಟಿಚ್ ಮಾಡಿ. ನೀವು ಮಿಡಲ್ನಲ್ಲಿ ಸ್ಟಿಚ್ ಮಾಡೋ ಅವಶ್ಯಕತೆಯೇ ಇಲ್ಲ. ಎಡ್ಜಲ್ಲಿ ನೀವು ಮಾತ್ರ ಸ್ಟಿಚ್ ಮಾಡಿದ್ರೂ ಸಾಕಾಗುತ್ತೆ, ಸಖತ್ತಾಗೇ ಬರುತ್ತೆ ಮ್ಯಾಟು. ನೋಡಿ, ಮ್ಯಾಟ್ಗಳನ್ನು ಮಾಡಲಿಕ್ಕೆ ಕಷ್ಟ ಪಡೋದೇ ಬೇಕಾಗಿಲ್ಲ. ಈಸಿಯಾಗಿ ಸಲೀಸಾಗಿ ನಾವು ಫಟಾಫಟ್ ಅಂತ ಹೇಳಿ ಐದರಿಂದ ಆರು ನಿಮಿಷದ ಒಳಗಡೆ ಒಂದು ಮ್ಯಾಟನ್ನು ತಯಾರಿಸಿ ಬಿಡಬಹುದು. ನಮ್ಮನೆಯಲ್ಲಿ ಮಿಷನ್ ಇಲ್ಲ, ಹೇಗಪ್ಪ ನಾವು ಮ್ಯಾಟ್ನ ತಯಾರಿಸೋದು ಅಂತ ಹೇಳಿ ನೀವು ಅನ್ಕೋತಾ ಇದ್ದರೆ, ಮಿಷನ್ ಇಲ್ಲ ಅಂದ್ರೂ ಚಿಂತೆ ಮಾಡಬೇಕಾಗಿಲ್ಲ, ನೀವು ಕೈಯಲ್ಲೇ ಹೊಲಿಗೆ ಹಾಕಬಹುದು. ಇದಕ್ಕೆ ತುಂಬ ಹೊಲಿಗೆ ಏನು ಬೇಕಾಗಲ್ಲ, ಜಸ್ಟ್ ಎಡ್ಜಿಗೆ ಮಾತ್ರ ಹಾಕೋದು. ಸೊ ಹಾಗಾಗಿ ಮಿಷನ್ ಇಲ್ಲ ಅಂತ ಹೇಳಿ ಯೋಚನೆ ಮಾಡಬೇಕಾಗಿಲ್ಲ, ಕೈಯಲ್ಲಿ ಕೂಡ ನೀವು ಹೊಲಿಗೆನ ಆರಾಮಾಗಿ ಹಾಕೋಬಹುದು. ನೋಡಿ, ನಾನೀಗ ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಎಕ್ಸ್ಟ್ರಾ ಇರುವಂತಹ ದಾರಾನ ಅಥವಾ ಬಟ್ಟೆನ ನೀವು ಕಟ್ ಮಾಡ್ಕೊಂಡ್ಬಿಡಿ. ನೋಡಿ, ಆರಾಮಾಗಿ ಯೂಸ್ ಮಾಡುವಂತಹ ಫಟಾಫಟ್ ಅಂತ ಹೇಳಿ ನಾವು ಮ್ಯಾಟನ್ನು ತಯಾರಿಸಿದ್ವಿ ಅಲ್ವಾ. ನಿಮ್ಮೆಲ್ರಿಗೂ ಕೂಡ ಈ ಮ್ಯಾಟ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದರೆ ನಾವು ಹಾಕುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.